ಹಲೋ ಎವ್ರಿವನ್, ಪ್ರಶ್ನೆ ಸಂಖ್ಯೆ 42, 3 ಅಂಕದ ಪ್ರಶ್ನೆಗಳು. ಕಾರಣ ಕೊಡಿ ಅಂತ ಇದೆ. ಆಹಾರ ಸರಪಳಿಗಳು ಸಾಮಾನ್ಯವಾಗಿ 3 ಅಥವಾ 4 ಹಂತಗಳನ್ನು ಮಾತ್ರ ಒಳಗೊಂಡಿರುತ್ತದೆ. ಪರಿಸರ ವ್ಯವಸ್ಥೆಯಲ್ಲಿ ವಿಘಟಕಗಳ ಪಾತ್ರ ಪ್ರಮುಖವಾಗಿದೆ. ಓಝೋನ್ ಪದರವನ್ನು ರಕ್ಷಿಸುವುದು ಅಗತ್ಯವಾಗಿದೆ. ನೋಡಿ, ಮೊದಲನೇದಕ್ಕೆ ನಾವು ಉತ್ತರವನ್ನ ನೋಡೋಣ. ಆಹಾರ ಸರಪಳಿಗಳು ಸಾಮಾನ್ಯವಾಗಿ 3 ಅಥವಾ 4 ಹಂತಗಳನ್ನು ಮಾತ್ರ ಒಳಗೊಂಡಿರುತ್ತೆ. ಕಾರಣ ಏನು? ಭಕ್ಷಕದ ಮುಂದಿನ ಹಂತಕ್ಕೆ ಸ್ವಲ್ಪವೇ ಶಕ್ತಿಯು ಲಭ್ಯವಿರೋದ್ರಿಂದ ಪ್ರತಿ ಹಂತದಲ್ಲಿ ಏನಾಗತ್ತೆ, ಶಕ್ತಿಯ ವ್ಯಯವಾಗತ್ತೆ. ಹಾಗೆ 4 ಪೋಷಣಾ ಸ್ತರಗಳ ನಂತರ ಕನಿಷ್ಠ ಪ್ರಮಾಣದ ಶಕ್ತಿಯು ಬಳಕೆಗೆ ಉಳಿಯುತ್ತೆ. ಆದ್ದರಿಂದ ಆಹಾರ ಸರಪಳಿಯು 3 ಅಥವಾ 4 ಹಂತಗಳನ್ನು ಮಾತ್ರ ಒಳಗೊಂಡಿರುತ್ತೆ. ಎರಡನೇ ಪ್ರಶ್ನೆಯನ್ನ ನೋಡಿ. ಪರಿಸರ ವ್ಯವಸ್ಥೆಯಲ್ಲಿ ವಿಘಟಕಗಳ ಪಾತ್ರ ಪ್ರಮುಖವಾಗಿದೆ. ವಿಘಟಕಗಳು ಯಾಕೆ ಪ್ರಮುಖವಾಗಿದೆ? ಅವು ಸಂಕೀರ್ಣವಾದಂತಹ ಸಾವಯವ ಪದಾರ್ಥಗಳನ್ನ ವಿಘಟಿಸಿ ಸರಳ ನಿರವಯವ ಪದಾರ್ಥಗಳನ್ನಾಗಿ ಮಣ್ಣಿಗೆ ಸೇರಿಸುತ್ತೆ. ಹಾಗೆ ನಿರವಯವ ಪದಾರ್ಥಗಳು ಪುನಃ ಸಸ್ಯಗಳಿಂದ ಬಳಸಲ್ಪಡುತ್ತೆ. ಮಣ್ಣಿನಲ್ಲಿ ನೈಸರ್ಗಿಕ ಮರುಪೂರಣ ನಡೆಯಲು ಸಹಾಯವಾಗುತ್ತೆ. ಹಾಗೆ ಮೂರನೇ ಪ್ರಶ್ನೆಯನ್ನ ನೋಡಿ. ಓಝೋನ್ ಪದರವನ್ನ ರಕ್ಷಿಸುವುದು ಅಗತ್ಯವಾಗಿದೆ. ಓಝೋನ್ ಸೌರ ಬೆಳಕಿನಿಂದ ಬರುವ ನೇರಳಾತೀತ ವಿಕಿರಣಗಳಿಂದ ಭೂಮಿಯ ಮೇಲ್ಮೈಯನ್ನ ರಕ್ಷಿಸುತ್ತದೆ. ಹಾಗೆ ಈ ನೇರಳಾತೀತ ವಿಕಿರಣಗಳು ಜೀವಿಗಳಿಗೆ, ಸಸ್ಯಗಳಿಗೆ ಹಾಗೆ ಪ್ರಾಣಿಗಳಿಗೆ ಹೆಚ್ಚಿನ ಒಂದು ಹಾನಿಯನ್ನ ಉಂಟು ಮಾಡೋದ್ರಿಂದ ಓಝೋನ್ ಪದರವನ್ನ ರಕ್ಷಿಸುವುದು ಅತ್ಯಂತ ಪ್ರಮುಖವಾಗಿದೆ. Thank you.